ಬೆಳಗ್ಗೆ ಹತ್ತುವರೆಯಿಂದ ಸಾಯಂಕಾಲ ಐದೂವರೆ, ಎಂಟು ತಾಸು. ಒಬ್ಬ ಮನುಷ್ಯನಿಗೆ ಕೆಲಸ ಮಾಡಲಿಕ್ಕೆ ಅಹರ್ನಿಶ ಶಕ್ತಿ ಇರುವಂತದ್ದು ಕೇವಲ ಎಂಟು ತಾಸು. ನೀವು ಹಗಲಿನೂ ಮಾಡ್ರಿ, ರಾತ್ರಿನೂ ಮಾಡ್ರಿ, ಮುಂಜಾನೆನೂ ಮಾಡ್ರಿ, ನಿಮ್ದ ಮೊಬೈಲ್ ತಗೋರಿ, ಮನೇಲಿ ಕಂಪ್ಯೂಟರ್ನ ಮಾಡ್ರಿ, ಡಾಟಾಕ್ಕಿಲ್ಲ, ಮೊಬೈಲಿಗೆ ರೊಕ್ಕಿಲ್ಲ, ಕಂಪ್ಯೂಟರ್ಗೆ ರೊಕ್ಕಿಲ್ಲ, ಎಲೆಕ್ಟ್ರಿಸಿಟಿ ಬಿಲ್ಗಿಲ್ಲ ಅಂದ್ರೆ ನಮ್ಗೆ ಕೊಡೋದ ಐವತ್ತು ಸಾವಿರ ರೂಪಾಯಿ ಪಗಾರ, ಇಪ್ಪತ್ತು ಸಾವಿರ ರೂಪಾಯಿ ಅಲ್ಲಿ ಕೊಟ್ರೆ ನಾವು ಉಪಜೀವನ ಮಾಡೋದು ಹೆಂಗೆ? ಇದನ್ನು ಸರ್ಕಾರ ಗಮನಿಸಬೇಕು. ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಬಹಳಷ್ಟು ಕಾನೂನು ಪಂಡಿತರು, ಬಹಳಷ್ಟು ಜನಪ್ರಿಯ ಜನನಾಯಕರು ಆಗಿರ್ತಕ್ಕಂಥವ್ರು ಈ ಮನವಿಯನ್ನ ಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ ಏನ್ ಕೊಟ್ಟಿದ್ದೀರಿ ಅದನ್ನ ಅವರು ತಕ್ಷಣ ಪರಿಶೀಲಿಸಿ ನಿಮ್ಮ ಬೇಡಿಕೆಯನ್ನ ಈಡೇರಿಸಬೇಕು. ರಾಜ್ಯ ಹಂತದ ಪದಾಧಿಕಾರಿ ಮುಖ್ಯಸ್ಥರ ಒಂದು ಸಭೆಯನ್ನ ಬೆಂಗಳೂರಿನಲ್ಲಿ ಆಯೋಜಿಸಿ ಅವರು ಪ್ರಥಮಾದ್ಯತೆಯಲ್ಲಿ ಇದನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ಎರಡನೇದಾಗಿ ಇದೇ ಒಂದು ಪ್ರತಿಯನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಮ್ಮ ನೌಕರರ ಕಣ್ಮಣಿ ಶ್ರೀಯುತ ಸಿ ಎಸ್ ಷಡಕ್ಷರಿ ಅವರು ಇದನ್ನ ಪ್ರಥಮಾದ್ಯತೆಯಲ್ಲಿ ಅವ್ರಿಗೆ ಈಗಲೇ ನಿಮ್ಮ ಎದುರಿಗೇನೆ ನಾವು ಫೋನ್ ಮಾಡ್ತೇವೆ ಅಥವಾ ಅವರಿಗೆ ಒಂದು ಪತ್ರವನ್ನು ಬರೀತೇವೆ. ನೀವು ಆ ಕುರಿತಂತೆ ಬೆಂಗಳೂರಿನಲ್ಲಿ ಕಂದಾಯ ಸಚಿವರನ್ನ ಭೇಟಿಯಾಗಿ ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ನೋವು ಏನಿದೆ ಅನ್ನೋದನ್ನ ನೀವು ಪ್ರಥಮ ಆದ್ಯತೆಯಲ್ಲಿ ಪರಿಗಣಿಸಬೇಕು ಅಂತೇಳಿ ಷಡಕ್ಷರಿ ಅವರಿಗೂ ಕೂಡ ನಾವು ಈ ಮೂಲಕ ಆಗ್ರಹಿಸ್ತಾ ಇದ್ದೇವೆ. ಆಗ್ರಹಿಸಿ ಮುಖ್ಯಮಂತ್ರಿಗಳು ಕೂಡ, ಈ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೆ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಾಲಿನಿ ರಜನೀಶ್ ಮೇಡಮ್ ಅವರು ನಿಮ್ಮ ಎಲ್ಲ ಏನು ಲಿಖಿತ ಮನವಿ ಅರ್ಪಿರ್ತಕ್ಕಂಥ ಈ ಬೇಡಿಕೆಗಳನ್ನ ಈಡೇರಿಸಬೇಕು, ಮಾತುಕತೆಗೆ ಕರಿಬೇಕು. ನಾವು ನಿಮ್ಮೊಟ್ಟಿಗೆ ಏನೇ ಹೋರಾಟ ಮಾಡಿ, ಏನೇ ಕರೆ ಕೊಡಿ, ನಾವು ಇಲ್ಲಿ ಫೋನ್ ನಂಬರು ಹೆಸರು ದಾಖಲಿಸಿ ಹೋಗ್ತೇವೆ. ನಾವು ಕರೀರಿ, ಮಧ್ಯರಾತ್ರಿಯಲ್ಲಿ ಕರೀರಿ, ಯಾವ ತ್ಯಾಗಕ್ಕೂ ನಿಮ್ಮ ಬೇಡಿಕೆ ಇಡೋವರೆಗೂ ನಾವು ನಿಮ್ಮೊಟ್ಟಿಗೆ ಇರ್ತೇವೆ.